ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ಡೈಲಿ ವ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ಇದೊಂದು ಮಿನಿ ವ್ಲಾಗ್ ಅಂತಾನೆ ಹೇಳ್ಬೋದು. ನಾನು ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಮಧ್ಯಾಹ್ನದಿಂದ. ಏನಿದು ಟಿ ವಿ ಪಾಡಿಗೆ ಟಿ ವಿ ಓಡ್ತಾ ಇದೆ, ಬೇಬಿ ಮಲ್ಕೊಂಡಿದ್ದಾಳೆ ಅಂತ ನೋಡ್ತಾ ಇದ್ದೀರಾ. ಹಿಂದಿಯಲ್ಲಿ ಕಲರ್ಸ್ ನೇಮ್ನ ಕಲಿ ಅಂತ ಹೇಳ್ಬಿಟ್ಟು ಟಿ ವಿಯಲ್ಲಿ ಹಾಕೊಟ್ರೆ ಆರಾಮಾಗಿ ಟಿ ವಿ ಪಾಡಿಗೆ ಟಿ ವಿ ಓಡ್ತಾ ಇದೆ. ಅವಳು ಚೆನ್ನಾಗಿ ನಿದ್ದೆ ಹೊಡಿತಾ ಇದ್ದಾಳೆ. ಫುಲ್ಲು ನಿದ್ದೆ ಅಂದ್ರೆ ಪ್ರ ಪ್ರಜ್ಞೆನೇ ಇಲ್ಲ, ಅದ್ರ ಪಾಡಿಗೆ ಅದು ಓಡ್ತಾ ಇದೆ. ಅಷ್ಟು ನೀಟಾಗಿ ನಿದ್ದೆ ಹೊಡಿತಿದ್ದಾಳೆ. ಅದೇ ಕಾರ್ಟೂನ್ ಆಗಿದ್ರೆ ಇಷ್ಟೊತ್ತಿಗೆ ಕಣ್ ಬಿಟ್ಕೊಂಡು ನೋಡ್ತಾ ಇರ್ತಾ ಇದ್ಲು. ಹಾಗೆ ಪ್ರೀವಿಯಸ್ ವ್ಲಾಗಲ್ಲಿ ನಾನು ಒಂದು ಕಾಸ್ಟ್ಯೂಮ್ ಶಾಪಿಗೆ ಹೋಗಿರೋದನ್ನ ಹೇಳಿದ್ದೆ. ಸೊ ಇವ ಏನಕ್ಕೆ ಹೋಗಿದ್ವಿ ಅಂದ್ರೆ ಬೇಬಿಗೆ ಒಂದು ಕಾಸ್ಟ್ಯೂಮ್ ಬೇಕಿತ್ತು ರೆಂಟಿಗೆ, ಅದಕ್ಕೆ ಹೋಗಿದ್ವಿ. ಹಾಗೆ ಬುಕ್ ಮಾಡಿ ಕೂಡ ಬಂದಿದ್ವಿ. ನೆಕ್ಸ್ಟ್ ಹಿಂದಿನ ದಿನ ತಗೊಂಡ್ರಾಗತ್ತೆ ಅಂತ. ಏನಕ್ಕೆ ಅಂದ್ರೆ ಬೇಬಿಗೆ ದಸರಾ ಹಾಲಿಡೇಸು ನೆಕ್ಸ್ಟ್ ವೀಕಿಂದ, ಅದಕ್ಕಿಂತ ಮುಂಚೆ ದಸರಾ ಸೆಲೆಬ್ರೇಷನ್ ಇದೆ. ಹಾಗಾಗಿ ಕಾಸ್ಟ್ಯೂಮ್ಸ್ ಏನಾದರೂ ಸಿಗದೆ ಇದ್ರೆ ಕಷ್ಟ, ಯಾಕಂದ್ರೆ ಎಲ್ಲ ಸ್ಕೂಲಲ್ಲೂ ಸೆಲೆಬ್ರೇಷನ್ ಮಾಡೇ ಮಾಡ್ತಾರಲ್ವಾ. ಕಾಸ್ಟ್ಯೂಮ್ಸ್ ಹಿಂದಿನ ದಿನ ಹೋಗಿ ತಗೊಳಕ್ ಹೋದ್ರೆ ಸಿಗ್ಲಿಲ್ಲ ಅಂದ್ರೆ ಕಷ್ಟ ಆಗುತ್ತೆ ಅಂತ ಹೇಳಿ ಒಂದು ತ್ರೀ ಫೋರ್ ಡೇಸ್ ಮುಂಚೆನೆ ಹೋಗಿ ಬುಕ್ ಮಾಡಿಬಿಟ್ಟು ಬಂದಿದ್ವಿ. ಆಮೇಲೆ ನೆಕ್ಸ್ಟ್ ಡೇ ಹೋಗಿ ನೆಕ್ಸ್ಟ್ ಇಂದ ಅಂದ್ರೆ ಸೆಲೆಬ್ರೇಷನ್ ಹಿಂದಿನ ದಿನ ಹೋಗಿ ಕಲೆಕ್ಟ್ ಮಾಡ್ಕೊಳಕ್ಕೆ ಅಂತ ಹೇಳಿ ಬಂದಿದ್ದೀವಿ. ಡ್ರೆಸ್ ಎಲ್ಲ ಬುಕ್ ಮಾಡಿದ್ವಿ. ಆಕ್ಸೆಸರೀಸು ಮತ್ತೆ ಸ್ವಲ್ಪ ಜ್ಯುವೆಲರೀಸ್ ಬೇಕಿತ್ತು, ಅದನ್ನ ಚೂಸ್ ಮಾಡ್ತಾ ಇದ್ವಿ ಇವಾಗ. ಆಕ್ಸೆಸರೀಸ್ ಅಂದ್ರೆ ಕಿರೀಟ ಬೇಕಿತ್ತು ಒಂದು, ಮತ್ತೆ ಜ್ಯುವೆಲರೀಸ್ ಅಲ್ಲಿ ನಾನು ಒಂದ್ ಎರಡು ಬ್ಯಾಂಗಲ್ಲು, ಒಂದು ಸೊಟ್ಟ ಸೊಂಟದ ಪಟ್ಟಿ, ಮತ್ತೆ ಒಂದು ಕಾಸಿನ ಸರ ಒಂದು ತಗೊಂಡೆ ಅಷ್ಟೇ. ಇನ್ನ ಇಯರಿಂಗ್ಸು ಮತ್ತೆ ಮೂಗಿಗೆ ಹಾಕೋದೆಲ್ಲ ನನ್ನ ಹತ್ರನೇ ಇರುತ್ತಲ್ವಾ ಅಂತ ಹೇಳ್ಬಿಟ್ಟು ಅದಷ್ಟು ತಗೊಂಡೆ. ಈಗ ಕಿರೀಟದಲ್ಲಿ ಇದು ಯಾ ಎರಡರಲ್ಲಿ ಯಾವ ಚೂಸ್ ಮಾಡೋದು ಅಂತ ಹೇಳಿ ಒಂದನ್ನ ಚೂಸ್ ಮಾಡ್ಕೊಂಡ್ವಿ. ಈ ಕಡೆ ಸೆಕೆಂಡ್ ಒನ್ನ. ಆ ಬೇಬಿಗೆ ಏನ್ ಡ್ರೆಸ್ ಇದ್ದಿದ್ದು ಅಂದ್ರೆ ಕಾಳಿ ಮಾತೆದು ಡ್ರೆಸ್ ಹಾಕ್ಬೇಕು ಅಂತ, ಅದಕ್ಕೆ ಬ್ಲ್ಯಾಕ್ ಕಲರ್ ಸ್ಯಾರಿನೇ ಸೆಲೆಕ್ಟ್ ಮಾಡಿದ್ವಿ, ಅದೇ ಚೆನ್ನಾಗಿ ಕಾಣುತ್ತೆ ಅಂತ. ಹಾಗೆ ಬೂಡೆ ಹಾರ ಕೂಡ ಇತ್ತು. ಅಂಡ್ ಬೂಡೆ ಕೈಯಲ್ಲಿ ಇಟ್ಕೊಳ್ಳೋದು ಬರುತ್ತಲ್ಲ, ಅದು ಮಾತ್ರ ಸಿಗ್ಲಿಲ್ಲ. ಯಾಕಂದ್ರೆ ಅದು ತುಂಬಾ ಕಾಸ್ಟ್ಲಿ ಆಗಿರೋದ್ರಿಂದ ಚಿಕ್ಕ ಮಕ್ಳಿಗೆ ಕ್ಯಾರಿ ಮಾಡೋಕ್ಕಾಗಲ್ಲ ಅಂತ ಬೇಡ ಅಂತ ಹೇಳಿ ಸುಮ್ಮನೆ ಆದ್ವಿ. ಮೇಕಪ್ಪು ಮತ್ತೆ ಹೇರ್ ಸ್ಟೈಲ್ನ ಆಕ್ಚುಲಿ ಸ್ಕೂಲಲ್ಲೇ ಮಾಡ್ತೀನಿ ಅಂದಿದ್ರು, ಹಂಗಾಗಿ ನಾನು ಮಾಡಕ್ ಹೋಗ್ಲಿಲ್ಲ. ಬಟ್ ಸ್ಕೂಲಿಗೆ ಹೋದ್ರೆ ಅಲ್ಲೂ ಕೂಡ ಮಾಡಿರ್ಲಿಲ್ಲ. ಸಖತ್ ಬೇಜಾರಾಯ್ತು. ಅವ್ರು ಒಂದ್ ಮಾತು ಹೇಳಿದ್ರೆ ನಾನೇ ಫುಲ್ ಎಲ್ಲ ಕಂಪ್ಲೀಟಾಗಿ ರೆಡಿ ಮಾಡಿ ಕಳಿಸ್ತಾ ಇದ್ದೆ. ಅದು ಒಂದು ಬೇಜಾರಾಯ್ತು. ಬಟ್ it's okay, ಚೆನ್ನಾಗಿ ಕಾಣಿಸ್ತಿದ್ಲು. ಅದನ್ನ ನಾನು ಹೇಗೆ ರೆಡಿ ಮಾಡಿದೆ ಅನ್ನೋದನ್ನ ನಾನು ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ನಮ್ಮ ಬೇಬಿ ಕಾಳಿ ಮಾತೆ ಡ್ರೆಸ್ಸಲ್ಲಿ ಯಾವ ರೀತಿ ಕಾಣ್ತಿದ್ದಾಳೆ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಹೇಳಿ.
Hi, so show me what I do. ನೋಡಿ ಇಲ್ಲಿ ಕಿಚನ್ ಅಲ್ಲಿ ಓದ್ತಾ ಇದ್ದಾಳೆ. ಓದ್ತಾ ಇಲ್ಲ ಆಕ್ಚುಲಿ, ಏನೋ ಡ್ರಾಯಿಂಗ್ ಮಾಡ್ತಿದ್ದಾಳೆ. ಏನದು ಬೇಬಿ, ಪೆನ್ಸಿಲ್ ತರ ಇದೆ?
ಪೆನ್ಸಿಲ್ ಎಲ್ಲ ಇದು.
ಹಾ
ಇದು ಮನೆ, ಇನ್ನು ನೀನು ಆಯ್ತಾ, ಇದು ನಾನು, ಇಬ್ರು ಜೊತೆಗೆ ಇರೋದು.
ಹಾ ಹಾ How it's very nice. ನೋಡಿ ಬೇಬಿ ಡ್ರಾಯಿಂಗ್ ಎಷ್ಟು ಚೆನ್ನಾಗಿದೆ ಅಲ್ಲ. ಓದಾಯ್ತಾ ನನಗೆ?
ಹ್ಮ್, ಓದಾಯ್ತು. ಮತ್ತೆ ಬೆಳಗ್ಗೆ ಓದ್ಬೇಕು.